ನಮಸ್ಕಾರ. ಈ ದಿನ ನಮ್ಮ ಮುಲ್ಬಾಗಲ್ ತಾಲೂಕಿನ ಗುಮ್ಕಲ್ ಪಂಚಾಯತಿಗೆ ಸಂಬಂಧಪಟ್ಟಂತಹ ಒಂದು ಹಳ್ಳಿ ಎಡಹಳ್ಳಿಯಲ್ಲಿ ಬೆಳಗಿನ ಜಾವ ಒಂದು ಐದು ಗಂಟೆಗೆ ಟೀ ಅಂಗಡಿ ಓಪನ್ ಮಾಡೋದಕ್ಕೆ ಅಂತೇಳಿ ನಮ್ಮ ಬಾಬುಲಾಚಾರಿ ಅನ್ನೋ ಒಬ್ಬ ವ್ಯಕ್ತಿ ಅವರ ಹೆಂಡತಿ ಸಮೇತ ಟೀ ಅಂಗಡಿ ಓಪನ್ ಮಾಡೋದಕ್ಕೆ ಅಂತೇಳಿ ಹೋಗ್ಬೇಕಾದ್ರೆ ಒಂದು ಐದು ಗಂಟೆ ಸಮಯದಲ್ಲಿ ಒಂದಷ್ಟು ಕಿಡಿಗೇಡಿಗಳು ಅವ್ರ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಅವ್ರನ್ನ ಮಾರಣಾಂತಿಕ ಹಲ್ಲೆ ಮಾಡಿ ಅವ್ರು ಸತ್ತೋಗಿದ್ದಾರೆ ನಡೀರಿ ಅಂತ ಹೇಳ್ಬಿಟ್ಟು ಇವರು ಹೊಟ್ಟೋಗಿದ್ದಾರೆ. ಆ ಒಂದು ವ್ಯಕ್ತಿ ಪ್ರಾಣಾಪಾಯದಿಂದ ಬದುಕುಳಿದು ಇವತ್ತು ಮೆಡಿಕಲ್ ಕಾಲೇಜಲ್ಲಿ ಅಡ್ಮಿಟ್ ಆಗಿ ಒಂದು ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ. ಇದರ ಒಂದು ವಿರುದ್ಧವಾಗಿ ನಾವೊಂದು ಎಫ್ I R ಮಾಡೋದಕ್ಕೆ ಅಂತೇಳಿ ನಾವು ನಂಗ್ಲಿ ಸ್ಟೇಷನ್ ಬಂದಾಗ ಆ ಒಂದು ಎಫ್ I R ನ ತಗೊಂಡು ಮಾಡಿದ್ದಾರೆ. ಈ ದಿನ ನಾವು ಇದನ್ನ ಈ ಒಂದು ಯಾರು ಅಪರಾಧ ಕೃತ್ಯಗಳನ್ನ ಮಾಡಿರೋ ಯಾರು ಮಾಡಿದ್ದಾರೆ ಅಟೆಂಪ್ಟ್ ಮಾಡ್ರು ಅವ್ರ ಮೇಲೆ one not one not nine section attempt ಮರ್ಡರ್ನ ಈ ಒಂದು ಸೆಕ್ಷನ್ ನ ಹಾಕ್ಬೇಕು ಅಂತೇಳಿ ನಾವು ನಂಗ್ಲಿ ಸ್ಟೇಷನ್ಗೆ ನಾವು ಬಂದಾಗ ಇದೇ ಒಂದು ಸಮಯಕ್ಕೆ ನಮ್ಮ ಅದೃಷ್ಟ ನಮ್ಮ ಕೋಲಾರ ಎಸ್ ಪಿ ಅವರು ಇದೇ ಸ್ಟೇಷನ್ ಅಲ್ಲಿ ಇರೋದ್ರಿಂದ ಈ ದಿನ ನಾವು ಅವ್ರ ಅವರ ಒಂದು ಬಳಿ ನಾವು ಇದನ್ನ ರಿಕ್ವೆಸ್ಟ್ ಮಾಡಿದಾಗ ಅವರು ಖಂಡಿತವಾಗ್ಲೂ ಈ ಒಂದು ಕೇಸು ಅಟೆಂಪ್ಟ್ ಮರ್ಡರೇನೆ ಇದು. ಸೊ ಹಾಗಾಗಿ ನಾವು ಒನ್ not nine ನಾವು ಅಟೆಂಪ್ಟ್ ಮರ್ಡರ್ ಕೇಸಲ್ಲಿ ನಾವು ಈ ಒಂದು ಸೆಕ್ಷನ್ ಅಳವಡಿಸಿ ಅವ್ರನ್ನ ಇಮಿಡಿಯೇಟ್ ಆಗಿ ನಾವು ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸ್ತೀವಿ ಅನ್ನೋ ಒಂದು ಭರವಸೆ ನಮ್ಗೆ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದ್ರು ಆ ಒಂದು ವ್ಯಕ್ತಿ ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು ಬಿಟ್ಟು ಹೊಟ್ಟೋಗಿದ್ದಾರೆ. ಅಕಸ್ಮಾತ್ ಸತ್ತೇ ಹೋಗಿದ್ರ ಆ ವ್ಯಕ್ತಿ ಈ ದಿನ ಇಬ್ರು ಹೆಣ್ಮಕ್ಳವ್ರಿಗೆ ಆ ಇಬ್ರು ಹೆಣ್ಮಕ್ಳ ಪರಿಸ್ಥಿತಿ ಇವತ್ತು ಏನಾಗ್ತಿತ್ತು? ಬಡಪಾಯಿ ಕುಟುಂಬ, ಅವರೊಂದು ಟೀ ದುಕಾನ್ ಇಟ್ಕೊಂಡಿದ್ದಾರೆ. ಟೀ ಮಾರುವಂತ ವ್ಯಕ್ತಿ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಎಂತ ಬಡತನದಿಂದ ಬಂದಿದ್ದಾರೆ ಅಂತೇಳಿ. ಈ ತರ ನಮ್ಮ ಆ ನಮ್ಮ ಪೊಲೀಸ್ನವರು ಎಸ್ ಪಿ ಅವರು ಪ್ರತಿ ಸಲನೂ ಹೇಳ್ತಾನೆ ಇರ್ತಾರೆ, ನಮ್ಮ ಜಿಲ್ಲೆಯಲ್ಲಿ ಅಪರಾಧಗಳ ಕೃತ್ಯಗಳು ಕಡಿಮೆ ಆಗ್ಬೇಕು ಅಂತಂದ್ರೆ ಎಲ್ಲ ಸಾರ್ವ ಸಾರ್ವಜನಿಕ ಜನರು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ. ಈ ತರ ಅಟೆಂಪ್ಟ್ ಮರ್ಡರ್ ಮಾಡಿರುವಂತವ್ರಿಗೆ ಕಠಿಣವಾದಂತಹ ಒಂದು ಶಿಕ್ಷೆಗಳು ಕೊಟ್ಟಾಗ ಮಾತ್ರನೇ ಈ ಒಂದು ಅಪರಾಧಗಳು ಕಡಿಮೆ ಆಗೋದಕ್ಕೆ ಸಾಧ್ಯ ಇರುತ್ತೆ. ಅದು ಬಿಟ್ಟು ನಾವೇನಾದ್ರೂ ಕಡಿಮೆ ಸೆಕ್ಷನ್ಗಳನ್ನ ನಾವು ಕೊಟ್ಟು ಅವ್ರಿಗೆ ಒಂದು ದಿನದಲ್ಲಿ ಬೇಲಾಗುವಂತ ಸೆಕ್ಷನ್ ನಾವೇನಾದ್ರೂ ಹಾಕೋದಾದ್ರೆ ಅವ್ರಿಗೆ ಯಾವುದೇ ತರದ ಒಂದು ಭಯ ಭಕ್ತಿ ಇರೋದಿಲ್ಲ. ಸೊ ಹಾಗಾಗಿ ಎಸ್ ಪಿ ಅವರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಆ ಹಂಡ್ರೆಡ್ ಪರ್ಸೆಂಟ್ ನಾವು ಒನ್ not nine section ನಾವೀಗ ಅಪ್ಲೈ ಮಾಡ್ತಾ ಇದೀವಿ. ಅವ್ರು ಎಲ್ಲೇ ಇದ್ರು ನಾವು ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತೀವಿ ಅಂತ ಹೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ನನ್ನ ಮ- ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ವಿಶ್ವಕರ್ಮದ ಪದಾಧಿಕಾರಿಗಳ ಜೊತೆ ಮುಳಬಾಗಲು ತಾಲೂಕಿನ ನಿಂಗ್ಲಿ ಸ್ಟೇಷನ್ಗೆ ಬಂದಾಗ ನಮ್ಮ ಎಡಹಳ್ಳಿಯ ಬಾಬಲಾಚಾರಿ ಮೇಲೆ ಮ ಕೊಲೆ ಮಾಡುವ ಉದ್ದೇಶದಲ್ಲಿ ಪ್ರಯತ್ನ ಆಯಿತು. ಅವ್ರ ಮುಚ್ಚಿನಲ್ಲಿ ಸುಮಾರು ಹೊಡೆದಾಗ ಇಪ್ಪತ್ತೊಂಬತ್ತು ಸ್ಟಿಚ್ಗಳಾಗಿದೆ. ಈ ಬಗ್ಗೆ ಕ್ರಮ ಕೊಳ್ಳಲು ನಮ್ಮ ತಾಲೂಕಿನ ವಿಶ್ವಕರ್ಮದ ಜೊತೆಗೆ ಬಿ ಜೆ ಪಿಯವರ ನಾಯಕರ ಜೊತೆ ಇಲ್ಲಿ ಬಂದಿದ್ವು. ಅದೇ ಸಮಯಕ್ಕೆ ಕೋಲಾರನ ಎಸ್ ಪಿ ಅವರು ಬಂದಿದ್ದರು. ಎಸ್ ಪಿ ಸಾಹೇಬರಿಗೆ ನಾವು ಕಂಪ್ಲೇಂಟ್ ಹೇಳಿದಾಗ ಎಲ್ಲ ಅರ್ಥ ಮಾಡಿ ಇವತ್ತು ರಾತ್ರಿ ಒಳಗಡೆ ಅಪರಾಧಿಯನ್ನು ಅರೆಸ್ಟ್ ಮಾಡಿ ತ್ರೀ not seven ಹಳೆ ತ್ರೀ not seven ಈಗ ಹೊಸರಲ್ಲಿ one nought nine B N S ಕೇಸಲ್ಲಿ ಫೈಲ್ ಮಾಡ್ತೀವಿ, ನಾವು ಖಂಡಿತ ಕ್ರಮ ಕೈಗೊಳ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಸಮಾಜದವರಿಗೆಲ್ಲ ಖುಷಿಯಾಗಿದೆ, ಅವ್ರು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಾನು ಒಂದು ರಿಕ್ವೆಸ್ಟನ್ನು ಕೊಟ್ಟೆ. ಇಡೀ ಜಿಲ್ಲೆಯಲ್ಲಿ ಎಲ್ಲ ಆರು ತಾಲೂಕುಗಳಲ್ಲಿ ಪೊಲೀಸರು ಸುಮಾರು ವರ್ಷಗಳಿಂದ ಅಲ್ಲೇ ಇದ್ದಾರೆ. ಹಳಬರೆಲ್ಲ ಚೇಂಜ್ ಮಾಡಿ, ಸ್ಟಾಫ್ಗಳು ಚೇಂಜ್ ಮಾಡಿ ಬಡ ಜನತೆಗೆ ರಕ್ಷಣೆ ಕೊಡಬೇಕಾದ್ರೆ ಹಳಬರನ್ನ ಎತ್ತಂಗಡಿ ಮಾಡಬೇಕು. ಐದಾರು ವರ್ಷದಿಂದ ಇಲ್ಲೇ ಇದ್ದಾರೆ, ಅದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳಿದೆ. ಯಾರು ಇವತ್ತು ಅವ್ರ ಮೇಲೆ ಸರಿಯಾಗಿ ಕೇಸ್ ಫೈಲ್ ಮಾಡಿಲ್ಲ, ಅವ್ರ ಮೇಲೂ ಕ್ರಮ ತಗೊಳ್ಳೋದಕ್ಕೆ ಸಸ್ಪೆಂಡ್ ಮಾಡ್ತೀವಿ ಅಂತ ಎಸ್ ಪಿ ಸಾಹೇಬ್ರು ಹೇಳಿದ್ದಾರೆ. ಅವ್ರಿಗೆ ಎಸ್ ಪಿ ಅವರಿಗೆ ಮತ್ತೆ ಹೊಸದಾಗಿ ಬಂದಿರೋ ಸಬ್ ಇನ್ಸ್ಪೆಕ್ಟರ್ ಧನ್ಯವಾದಗಳು ಹೇಳ್ತಾ, ಎಫ್ ಐ ಆರ್ ಆದ ತಕ್ಷಣ ನಾವು ಇಲ್ಲಿ ಖಾಲಿ ಮಾಡ್ತೀವಿ ಜಾಗ.